ನಾನು ನಿಮ್ಮ ಡಾಕ್ಟರ್ ಸುನೀಲ್ ಕುಮಾರ್ ರೆಬ್ಬಿ ನೀವೆಲ್ಲರೂ ನನ್ನ ಫ್ರೀ ಡಾಕ್ಟರ್ ಕರೀತಾರೆ ಈ ಒಂದು ಒಂದು ಆಶ್ಚರ್ಯ ಮತ್ತು ಒಂದು ನೋವಿನ ಸಂಗತಿ ಹೇಳ್ಬೇಕೇನೆಂದ್ರೆ ಒಬ್ಳು ಹುಡುಗಿ ಮೆಸೇಜ್ ಮಾಡ್ತಾಳೆ ಮೆಸೇಜ್ ಮಾಡಿಬಿಟ್ಟು ನಾವು ಮತ್ತೇನು ಸಾಯಿಸ್ಬೇಕು ಎಪ್ಪತ್ತು ವರ್ಷ ಇದೆ ಅದಕ್ಕೆ ಮಾತ್ರೆ ಬರ್ಕೊಡಿ ಅಂತಾರೆ ಅದಕ್ಕೆ ನಾನು ಸಂಜಯ್ ನಗರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ ಬರ್ತಾ ಇದ್ದೀನಿ ನೀವು ನೋಡ್ಬೋದು ಪ್ರಾಣ ಉಳಿಸೋ ಕೆಲಸ ಮಾಡ್ತೀವಿ ಬಟ್ ಇವತ್ತು ಆಶ್ಚರ್ಯ ಏನಂದ್ರೆ ಬರೆದು ಕೊಡಿ ಅಂತ ಕೇಳುವಂತ ಕಾಲ್ ಮಟ್ಟದಲ್ಲಿ ಇದೀವಿ ಅಂದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ ಈ ಘಟನೆಗಳು ನಡೀತಾನೆ ಇರ್ತವೆ ಬಹಳಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ ಆದ್ರೆ ನೆಗ್ಲೆಕ್ಟ್ ಮಾಡಬಾರ್ದು ಇನ್ನೊಬ್ರು ಪ್ರಾಣ ಉಳಿಸಬಹಂತ ಕೆಲಸ ಮಾಡುವಾಗ ಇಂತ ವಿಚಾರನ ಕೇಳಿ ನಾನೇ ದಿಗ್ಭ್ರಾಂತನಾಗಿ ನಾನು ಕಂಪ್ಲೇಂಟ್ ಕೊಡಕ್ ಕಂಪ್ಲೇಂಟ್ ಒಂದು ಕೊಡ್ತಾ ಇದ್ದೀನಿ ಕಂಪ್ಲೀಟ್ ಪೊಲೀಸರು ಒಂದು ಆ್ಯಕ್ಷನ್ ತಗೋದ್ರೆ ಒಳ್ಳೇದಾಗುತ್ತೆ ಬಿಕಾಸ್ ಯಾಕೆಂದ್ರೆ ಈ ಥರ ಮಾಡೋವಂಥದ್ದು ಅಪರಾಧ ಈನಿಯಸ್ ಕ್ರೈಮು ಯಾರು ಮಾಡ್ಬೋದು ಅಂತ ಅದನ್ನು ಈಚೆ ಕೆಲಸನ ಥ್ಯಾಂಕ್ ಯು